ನಮ್ಮ ಒಂದು ಬೆಂಗಳೂರಿನಲ್ಲಿ ಎಷ್ಟೊಂದು ಬಿಸಿಲಿನ ಮೇಲೆ ಇನ್ನು ದುಬೈನಲ್ಲಿ ಎಷ್ಟು ಬಿಸಿಲು ಇರ್ಬೋದು ನೀವು ಯೋಚನೆ ಮಾಡಿ. ಒಂದು ದುಬೈ ಬಿಸಿಲು ಇದೆಯಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಜಾಸ್ತಿ ಟೆಂಪರೇಚರ್ ಕೂಡ ಇರುತ್ತೆ. ಪ್ರತಾಪ್ ಅವರಿಗೆ ಆ ಒಂದು ಜಾಗ ಹೊಸದು, ಜೊತೆಗೆ ಆ ಒಂದು ಬಿಸಿಲು ಕೂಡ ತಡ್ಕೊಳ್ಳೋಕ್ಕಾಗಿಲ್ಲ. ಜೊತೆಗೆ ಆ ಒಂದು ಟ್ರಾವೆಲ್ ಆಗಿರ್ಬೋದು, ಸುತ್ತಾಟ ಎಲ್ಲವನ್ನೂ ಕೂಡ ಮಾಡ್ತಾರೆ. ಒಂದು ಟೈಮ್ನಲ್ಲಿ ಭಾಳಷ್ಟು ರೀತಿಯಲ್ಲಿ ಆಯಾಸವೂ ಕೂಡ ಆಗಿದೆ ಪ್ರತಾಪ್ ಅವರಿಗೆ. ಪ್ರತಾಪ್ ಅದ್ಭುತವಾದಂಥ ವ್ಯಕ್ತಿ, ಸದ್ಯಕ್ಕೆ ದುಬೈನಲ್ಲಿದ್ದಾರೆ, ದುಬೈ ಪ್ರವಾಸ ಮಾಡ್ತಿದ್ದಾರೆ. ಒಂದು ವಾರಗಳ ಕಾಲ ದುಬೈನಲ್ಲೇ ಇರ್ತಾರೆ. ಅಲ್ಲಿರುವಂಥ ಮೀಟಪ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾರೆ, ಫಂಕ್ಷನ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಅಟೆಂಡ್ ಮಾಡ್ತಾರೆ. ಪ್ರತಾಪ್ ಅವ್ರನ್ನ ದುಬೈ ಕನ್ನಡಿಗರು ಕರೆಸ್ಕೊಂಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಖುಷಿಯ ವಿಚಾರ. ಅದ್ಭುತವಾದಂಥ ಹುಡುಗ Drone Prathap. ಬಿಗ್ ಬಾಸ್ ಮನೆಯೊಳಗಡೆ ಎಷ್ಟರ ಮಟ್ಟಿಗೆ ಮೋಡಿ ಮಾಡಿದ್ರು, ಅದೇ ರೀತಿ ಆಚೆ ಬಂದ ಮೇಲೆ ಕೂಡ ಅಷ್ಟೇ ತುಂಬಾ ಜನರಿಗೆ ಇಷ್ಟವಾಗ್ತಿದ್ದಾರೆ ಪ್ರತಾಪ್ ಅವರು. ಪ್ರತಾಪ್ ಅವರೊಂದು ಒಳ್ಳೆ ಗುಣ, ಮುಗ್ಧವಾದಂಥ ಮನಸ್ಸು ನಿಜಕ್ಕೂ ಕೂಡ ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿದ್ದಾರೆ. ನಿಮಗೂ ಪ್ರತಾಪ್ ಇಷ್ಟನ? ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದೆ ತಿಳಿಸಿ. ಅದಕ್ಕೆ ಪ್ರತಾಪ್ ಅವರು ಒಂದು ವಾರದ ಬಳಿಕ ದುಬೈನಿಂದ ವಾಪಸ್ ಬರ್ತಾರೆ. ಬೇರೆ ಬೇರೆ ಕೆಲಸಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ, ಅದನ್ನು ಕೂಡ ಮಾಡಿ ಮುಗಿಸ್ತಾರೆ. ಒಟ್ಟಿನಲ್ಲಿ ಪ್ರತಾಪ್ ಇದೇ ರೀತಿ ಮುಂದುವರಿಯಲಿ ಎಂಬುದೇ ಅಭಿಮಾನಿಗಳ ಆಸೆ ಕೂಡ ಹೌದು. ಯಾಕಂದ್ರೆ ಅಭಿಮಾನಿಗಳು ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ, ನಿಜಕ್ಕೂ ಕೂಡ ಮೆಚ್ಚುವಂಥದ್ದು. ಅಭಿಮಾನಿಗಳು ಇಷ್ಟೊಂದು ಇಲ್ಲಿ ತನಕ ತಲುಪಿಸಿದ್ದಾರೆ ಪ್ರತಾಪ್ ಅವರು. ಎರಡನೇ ಒಂದು ಸ್ಥಾನ ಪಡೆದು ಪಡೆದುಕೊಳ್ಳುವ ತನಕ ಪ್ರತಾಪ್ ಅವರು ಬಂದಿದ್ದಾರೆ, ನಿಜಕ್ಕೂ ಕೂಡ ಅವರು ಗೆದ್ದಂತೆಯೇ ಲೆಕ್ಕ. ಪ್ರತಾಪ್ ಅವರೊಂದು ನಿಜಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತದೆ. ಜೊತೆಗೆ ಇತ್ತೀಚೆಗಷ್ಟೇ ಸಾಕಷ್ಟು ರೀತಿಯಲ್ಲಿ ಹೆಲ್ಪನ್ನು ಕೂಡ ಮಾಡಿದ್ರು, ಬಹಳಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡಿದ್ರು. ಅವರ ಒಂದು ವಿಡಿಯೋಸನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ವೈರಲ್ ಕೂಡ ಆಗಿತ್ತು. ಇದೀಗ ದುಬೈನಲ್ಲಿದ್ದಾರೆ ಪ್ರತಾಪ್ ಅವರು.